ಈಗ ಅದೇ ಈಗ ನೋಡಿ ಸರ್, ಒಂದು false implication is an offence.
ಮಾನವ ಹಕ್ಕುಗಳ ಉಲ್ಲಂಘನೆ ಆದ.
To to implicate some one person in a some criminal case without having his role in that case ಅಂತಂದ್ರೆ the person who implicated he should be prosecuted. ಅದಕ್ಕೆ ನಾವು ಪ್ರೈವೇಟ್ ಕಂಪ್ಲೇಂಟ್ ಹ್ಯೂಮನ್ ರೈಟ್ಸ್ ಕೋರ್ಟ್ನಂದ ಹಾಕಿವಿ. That is up to went Supreme Court.
before Before arrest ನಿಮ್ಗೆ ಯಾವುದೇ ನೋಟಿಸ್ ಅದು ಏನು ಕೊಟ್ಟಿಲ್ಲ?
ಏನು ನೋಡಿ, ಹತ್ತುವರೆ ಗಂಟೆಗೆ ಮರ್ಡರ್ ಆಯಿತು, ಹನ್ನೊಂದು ಗಂಟೆಗೆ ನನಗೆ ಅರೆಸ್ಟ್ ಮಾಡಿದ್ದಾರೆ. ಮತ್ತು ನನಗೆ ಪ್ರೊಡ್ಯೂಸ್ ಮಾಡಿರೋದು ನ್ಯಾಯಾಲಯಕ್ಕೆ ಹನ್ನೆರಡು ಐದಕ್ಕೆ. ಆರು ದಿವಸ ನನಗೆ ಬತ್ಲೆ ಮಾಡಿ ನಾನಾ ಕಾರಣದ ಟಾರ್ಚರ್ ಎಚ್ ಡಿ ಆನಂದ್ ಕುಮಾರ್, ವಿಜಯ್ ಮಹಾಂತೇಶ್ ಮಠಪತಿ ಹಾಗೂ ಆಗಿನ ಪೊಲೀಸ್ ಆಫೀಸರ್ಸ್ ಮಾಡಿದ್ದಾರೆ. ಅದು ಹೇಳಲಾರ್ದಷ್ಟು ತ್ರಾಸು ನನಗೆ ಕೊಟ್ಟಿದ್ದಾರೆ. ಮತ್ತು ಹತ್ತು ಲಕ್ಷ ರೂಪಾಯಿ ನನಗೆ ಡಿಮಾಂಡ್ ಮಾಡಿದರು. ಆಗ ನಾನು ಅದು ಕೊಡ್ಲಾಕ ಅಸಮರ್ಥ ಆಗಿದ್ದಕ್ಕೆ ನನಗೆ ರಿಮಾಂಡ್ ಮಾಡಿ ಜೆ ಸಿ ಮಾಡಿಸಿದ್ರು. ನಾನು ಅವರಿಗೆ ಬಗ್ಗಿಲ್ಲ, ಅವರಿಗೆ ಜಗ್ಗಿಲ್ಲ. ಹಾಗಾಗಿ ನಾನು ಕಾನೂನಿನ ಹಗ್ಗವನ್ನು ಗಟ್ಟಿವಾಗಿ ಹಿಡಿದಿದ್ದೀನಿ. ಕಾನೂನಿನಿಂದ ನಾವು ಅವರಿಗೆ ತಕ್ಕ ಉತ್ತರವನ್ನು ನೀಡಲಿಕ್ಕೆ ಸಿದ್ಧರಾಗಿದ್ದೀನಿ ಮತ್ತು ನ್ಯಾಯಾಲಯ ಮೇಲೆ ನನಗೆ ಸಂಪೂರ್ಣ ಭರವಸೆ ಇದೆ. ಯಾಕಂದ್ರೆ ನಾನು ಒಬ್ಬ ನ್ಯಾಯವಾದಿ. ಹಾಗಾಗಿ ನಾನು ನ್ಯಾಯಯುತವಾಗಿ ನ್ಯಾಯಾಲಯದಿಂದ ನ್ಯಾಯ ಪಡ್ಕೊಳ್ಳಿಕ್ಕೆ ಹೋರಾಟ ನಿರಂತರ ಮಾಡ್ತೀನಿ.
ಈಗ ಇವ್ರ ಹಿಂದೆ ಯಾರು ಈ ಪೊಲೀಸ್ ಡಿಪಾರ್ಟ್ಮೆಂಟ್?
ಈ ಪೊಲೀಸ್ ಇಲಾಖೆಯಿಂದ ನೇರ Yatnal Basanagouda Patil Yatnal. ಯಾಕೆ ಅಂತಂತಂದ್ರೆ ಇದಕ್ಕೆ ಪೂರಕವಾದ ದಾಖಲೆ ನಿಮ್ಗೆ ಕೊಡಬೇಕು ಅಂತಂದ್ರೆ Yatnal Basanagouda Patil M L A ಅವರು ಈಗಾಗಲೇ ನನ್ನ ವಿರುದ್ಧ ದ್ವೇಷ ಸಾಧಿಸ್ತಾ ಇದ್ದಾರೆ ಅಂತ ಅಂತ ಹೇಳಲಿಕ್ಕೆ ತಮ್ಮ ಮಾಧ್ಯಮದೇ ಅದಕ್ಕೆ ಸಾಕ್ಷಿ. ಮೊನ್ನೆ ಕಳೆದ ಅಸೆಂಬ್ಲಿ ನಡೆದಿದಾಗ ನೇರವಾಗಿ ಒಬ್ಬ ಶಾಸಕ, ನಗರ ಶಾಸಕ ಆಗಿ ಅಭಿವೃದ್ಧಿ ಸಲುವಾಗಿ ಸ ವಿಜಯಪುರ ನಗರದ ಅಭಿವೃದ್ಧಿಗೆ ಮಾಡುವಗೋಸ್ಕರ, ಫಂಡ್ಗೋಸ್ಕರ ಸರ್ಕಾರದ ಲೋಪದೋಷಗಳನ್ನು ಎತ್ತಿ ಹಿಡಿಯು ಬಿಟ್ಟು ಯಥೋಚಿತ ಒಬ್ಬ ನಾವು ನ್ಯಾಯವಾದಿ, ನಾನು ಅದರಲ್ಲಿ ವಿಕ್ಟಿಮ್, ನೋಂದಿತ ನ್ಯಾಯವಾದಿ, ನಾನು ನನ್ನ ಹೆಸರು ಪ್ರಸ್ತಾಪ ಮಾಡಿ ಅಸೆಂಬ್ಲಿ ಒಳಗೆ ಇಪ್ಪತ್ತೆಂಟು ಮಿನಿಟ್ ದೀರ್ಘಕಾಲ ಚರ್ಚೆ ಮಾಡಿದ್ದಾರೆ. ಇದರ ಅರ್ಥ ಅವ್ರ ಮನಸ್ಸಿನಲ್ಲಿ ನನ್ನ ಮೇಲೆ, ನನ್ನ ವೈಯಕ್ತಿಕ ಜೀವನ ಮೇಲೆ ದ್ವೇಷ ಇದೆ ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬರ್ತದೆ. ಇದು ಒಂದು ಉದಾಹರಣೆ. ಎರಡನೇ ಉದಾಹರಣೆ ಉದಾಹರಣೆ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ನನ್ನ ಮೇಲೆ ಇಂಥದೇ ಒಂದು ಸುಳ್ಳು ಅಟ್ರಾಸಿಟಿ ಪ್ರಕರಣ ದಾಖಲು ಮಾಡಿದರು. ಒಂದು ಸುಳ್ಳು ಅಟ್ರಾಸಿಟಿ ಪ್ರಕರಣ ದಾಖಲು ಮಾಡಿ ಅದರಲ್ಲಿ ಒಬ್ಬ ನೊಂದಿತ ಹೆಣ್ಮಕ್ಳಿಗೆ ನಾನು ರೇಪ್ ಮಾಡಿದ್ದೀನಿ, ನಾನು ಅದು ಮಾಡಿದ್ದೀನಿ, ಇದು ಮಾಡಿದ್ದೀನಿ ಅಂತೇಳಿ ಸಾಕಷ್ಟು ಬಾರಿ ಪತ್ರಿಕಾ ಮಾಧ್ಯಮದ ಮುಖಾಂತರ ಅವರು ಹೇಳಿದ್ದಾರೆ. ಆದರೆ ಆ ನ್ಯಾಯಾಲಯದಲ್ಲಿ ಆ ಹೆಣ್ಮಕ್ಳು ಪ್ರಕರಣ ದಾಖಲು ಮಾಡಿದ್ದ ನೋಂದ ಹೆಣ್ಮಕ್ಳನ್ನೇ ನ್ಯಾಯಾಲಯ ಮುಂದೆ ವಿಟ್ನೆಸ್ ಹೇಳೋ ಟೈಮ್ನಾಗ ನನಗೆ ಗುರ್ತಿಸ್ಲಿಕ್ಕೂ ನಿರಾಕರಿಸಿದ್ರು. ಇವ್ರು ಹೇಳ್ತಾರೆ ಆ ಹೆಣ್ಣು ನೋಂದ ಹೆಣ್ಮಕ್ಳದ ನಾನು ಬಲಾತ್ಕಾರ ಎಸಗಿದ್ದೀನಿ ಅಂತೇಳಿ. ಆದ್ರೆ ಅದೇ ನೋಂದ ಹೆಣ್ಮಕ್ಳು ನ್ಯಾಯಾಲಯ ಮುಂದೆ ನನ್ನನ್ನು ಗುರುತಿಸ್ಕೊಳ್ಳಿಕ್ಕೆ ನ್ಯಾಯಾಧೀಶರು ಅವರಿಗೆ ಪ್ರಶ್ನೆ ಕೇಳಿದಾಗ ಈ ಆರೋಪಿ ನಂಬರ್ ಒನ್ ಅನ್ನು ತಾವು ಗುರುತಿಸ್ತೀರಾ ಅಂತ ಕೇಳಿದಾಗ ಇವ್ರು ಯಾರು ನನಗೆ ಗೊತ್ತೇ ಇಲ್ಲ ಅಂತೇಳಿ ಆಕಿ ನ್ಯಾಯಾಲಯ ಮುಂದೆ ಸ್ಪಷ್ಟವಾದ ಉತ್ತರವನ್ನು ಕೊಟ್ಟಿದ್ದಾರೆ. ಅದರಂತೆ ಆ ಅಟ್ರಾಸಿಟಿ ಕೇಸ್ ಖುಲಾಸೆ ಆಗಿ ಇನ್ನು ಎರಡು ವರ್ಷ ಆಯಿತು.
ಒಂದು ವೇಳೆ ನಾನು ಈ ಆ ಕೇಸಿನ ರೂವಾರಿನೂ Yatnal ಬಸನಗೌಡ ಪಾಟೀಲ್ ಅವರೇ, ಆಗಿನ ಬಿ ಜೆ ಪಿ ಗೌರ್ಮೆಂಟದ ಬಲ ಪಡೆದು ನಂತರ ನನಗೆ ಗಡೀಪಾರನು ಮಾಡಿದರು ರಾಜಕೀಯ ಪ್ರೇರಿತವಾಗಿ.
ಅಲ್ಲ,
ಅವಾಗ ನಮ್ಮ ಹಿರಿಯ ನ್ಯಾಯವಾದಿಗಳಾದ ಜಿ ಎಸ್ ಪವಾರ್ ವಕೀಲರೇ ಉಪಾಧ್ಯಕ್ಷರಿದ್ದರು. ಅವರೇ ಜಿಲ್ಲಾಧಿಕಾರಿಗಳ ಮುಂದೆ ಇದೆ ನಮ್ಮ ನ್ಯಾಯವಾದಿಗಳಾದ ತಿಪ್ಪಣ್ಣ ದೊಡ್ಡಮನಿ ಹಾಗೂ ಇತರೆ ಮೂರು ನಾಲ್ಕು ನೂರು ಮಂದಿ ನಮ್ಮ ಬಾರ್ ಕೌನ್ಸಿಲ್ ಅವರು ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟು, ಇದು ಗಡೀಪಾರ್ ಮಾಡ್ತಿರೋದು ಸಂಪೂರ್ಣ ರಾಜಕೀಯ ಪ್ರೇರಿತವಾಗಿ ಇದೆ, ಖಾದ್ರಿ ವಕೀಲರ ಮೇಲೆ ನೀವು ಅನ್ಯಾಯ ಎಸಗುತ್ತಾ ಇದ್ದೀರಿ, ಇಡೀ ಸಂಪೂರ್ಣ ಬಾರ್ ಖಾದ್ರಿ ವಕೀಲರ ಪರವಾಗಿ ನಿಂತಿದೆ, ಅದು ಗಡೀಪಾರ್ ಆದೇಶ ರದ್ದು ಮಾಡಬೇಕಂತ ಕೋರಿದ್ರು ಸಹ ಸರ್ಕಾರದ ಅಧಿಕಾರದ ದುರಹಂಕಾರದಲ್ಲಿ ನನ್ನನ್ನು ಗಡೀಪಾರು ಮಾಡಿದ್ರು. ಆದ್ರೆ ಅಲ್ಲಿನೂ ಅವರಿಗೆ ವಿಫಲತೆ ಆಯಿತು. ಮಾನ್ಯ ನ್ಯಾಯಾಲಯ ನನ್ನ ವಾದವನ್ನು ಎತ್ತಿ ಹಿಡಿದು ಆ ಗಡೀಪಾರ ಆದೇಶವನ್ನು ರದ್ದು ಮಾಡಿದರು.
ಈಗ ನೀವು ಹೇಳ್ತಾ ಇದ್ದೀರಿ, ಹಾ ಹೇಳಿ.
ಇದೆಲ್ಲ ನೋಡಿದರೆ ಒಂದು ನಾನು ನಾನು ಲೆಟ್ ಮಿ ಇವೆಲ್ಲ ಅಂಶಗಳನ್ನು ನೋಡಿದರೆ ನಗರ ಶಾಸಕರಿಗೆ ನನ್ನ ಹೆಸರದಿಂದ ಮತ್ತು ನನ್ನ ಇಳಿಗೆಯಿಂದ ಮತ್ತು ನಾನು ಒಬ್ಬ ಅಲ್ಪಸಂಖ್ಯಾತ ಬುದ್ಧಿವಂತ ನ್ಯಾಯವಾದಿ ಅಧೀನಂತ ಒಂದು ಏಕೈಚಿತ್ ಏಕೈಕ ಕಾರಣಕ್ಕಾಗಿ ನನ್ನ ಮೇಲೆ ಹಗೆ ಸಾಧಿಸ್ತಾ ಇದ್ದಾರೆ. ಮತ್ತು ನನಗೆ ಯಾವ ವೇಳೆಯಲ್ಲಿ ಅವರು ಏನು ಮಾಡ್ತಾರೆ ಅನ್ನೋದು ಹೇಳೋಕ್ಕಾಗೋದಿಲ್ಲ. ಯಾಕಂತಂದ್ರೆ ಅವರು ಎಕ್ಸ್ಟ್ರೀಮ್ ಲೆವೆಲ್ ಮೈಂಡ್ಸೆಟ್ ಅಪ್ಸೆಟ್ ಆಗಿದೆ. ನೆಕ್ಸ್ಟ್.
ಏನಿಲ್ಲ, ಈಗ ಒಬ್ಬ ಗಡೀಪಾರ ವ್ಯಕ್ತಿ, ಕೊಲೆ ಆರೋಪಿ, ಈ ಎಲ್ಲಾ ಪ್ರಕರಣಗಳು ಇದ್ದಂಥವನನ್ನ ಸರ್ಕಾರಿ ಹುದ್ದೆಯಲ್ಲಿ ಯಾಕೆ ಇಡಬೇಕು ಅನ್ನೋ ಉದ್ದೇಶದಿಂದ Basanagouda Patil Yatnal ಅವರು ಕಂಪ್ಲೀಟ್ ಮಾಡಿ, Basanagouda Patil Yatnal ಅವರು ಸದನದಲ್ಲಿ ಅದನ್ನ ಚರ್ಚೆ ಮಾಡಿ ನಿಮ್ಮಂಥವ್ರನ್ನ ತೆಗೆದು ಹಾಕ್ಬೇಕು ಅನ್ನೋ ಉದ್ದೇಶದಿಂದ ಹೇಳಿದ್ದಾರೆ.
ಕರೆಕ್ಟ್. ನಾನು ಈ ಪ್ರಶ್ನೆಗೆ ಎಸ್ ಅವರು ಈ ಈ ಈ ಅವರು ಈ ಸಜೆಷನ್ಗೆ ನಾವು ಸ್ವಾಗತಿಸ್ತೀವಿ.
ತಪ್ಪೇನಿದೆ ಅದರಲ್ಲಿ?
ಒಂದು ವೇಳೆ ಒಬ್ಬ ಕ್ರಿಮಿನಲ್ ಆರೋಪಿಯಲ್ಲಿ ಭಾಗಿಯಾದ ವ್ಯಕ್ತಿಗೆ ಸರ್ಕಾರಿ ಹುದ್ದೆಯಿಂದ ತೆಗೆದುಹಾಕುವುದು ಕಾನೂನಾತ್ಮಕ ಇದೆ ಅಂತಂದ್ರೆ ಆ ಮಾತಿಗೆ ನಾನು ಸ್ವಾಗತಿಸ್ತೇನೆ. ಫಸ್ಟ್ ಈ ರಾಜ್ಯದ ಈ ರಾಷ್ಟ್ರದ ಪ್ರಧಾನಮಂತ್ರಿ ರಾಜೀನಾಮಾ ನೀಡಬೇಕು ಅಥವಾ ಅವ್ರಿಗೆ ಕಿತ್ತೊಗಿಬೇಕು, ಒಂದನೇದು. ನೆಕ್ಸ್ಟ್, ಈ ರಾಷ್ಟ್ರದ ಗೃಹ ಮಂತ್ರಿಯಾದ ಶ್ರೀ ಅಮಿತ್ ಶಾಜಿ ಅವರಿಗೂ ಹೋಮ್ ಮಿನಿಸ್ಟರ್ದಿಂದ ವಜಾಗೊಳಿಸಬೇಕು. ನೆಕ್ಸ್ಟ್ ಯೋಗಿ ಆದಿತ್ಯನಾಥ್. ನೆಕ್ಸ್ಟ್ ಹಿಂಗೆ ಮಾಡಿದ್ರೆ ಈ ದೇಶನ್ಯಾಗ ಕೇವಲ Draupadi Murmu, honourable president of India, chief justice of India ಬಿಟ್ಟರೆ ಯಾರೂ ಸಾರ್ವಜನಿಕ ಕುರ್ಚಿಗಳಲ್ಲಿ ಆಸೀನರಾಗಲಿಕ್ಕೆ ಅರ್ಹ ಇಲ್ಲ. ಯಾಕೆ ಅಂತಂದ್ರೆ mere filing and pendency of criminal case against any public person does not mean that he should not hold public office. ಇದರ ಅರ್ಥ ಪ್ರಕರಣ ದಾಖಲಾಗಿದೆ, ಶಿಕ್ಷೆ ಆಗಿಲ್ಲ. ಕಾಯ್ದೆ ಏನು ಹೇಳ್ತದ, ಎರಡು ವರ್ಷ ಮೇಲ್ಪಟ್ಟ ಯಾವುದೇ ಒಬ್ಬ ವ್ಯಕ್ತಿಗೆ ಶಿಕ್ಷೆ ಆದರೆ ಅವನು ಸರ್ಕಾರಿ ಹುದ್ದೆಗಳಿಗೆ ಅರ್ಹ ಅಲ್ಲ.
ನನಗೆ ಯಾವುದೇ ಪ್ರಕರಣದಲ್ಲಿ ಅವರು ನಾನಾ ಕಾರಣದಿಂದ ಪ್ರಯತ್ನ ಪಡ್ತಾ ಇದ್ದಾರೆ. ದೇವರು ಅವರಿಗೆ ಒಳ್ಳೆ ಬುದ್ಧಿನೇ ಕೊಡಲಿ ಶಾಸಕರಿಗೆ. ಇನ್ನೂ ನೂರು ಕೇಸ್ ನನ್ನ ಮೇಲೆ ಹಾಕಲಿ, ನನಗೆ ನ್ಯಾಯಾಲಯ ಮೇಲೆ ಭರವಸೆ ಇದೆ. ಅವರು ನೂರು ಕೇಸ್ ಹಾಕಿದ್ರು ನೂರು ಕೇಸ್ ಬಡ್ದಾಡ್ಲಿಕ್ಕೆ ನಾನು ಸಿದ್ಧದೀನಿ. ಮತ್ತು ನನಗೆ ಯಾವುದೂ ಪ ನ್ಯಾಯಾಲಯದೊಳಗೆ ಒಂದು ತಾಸು ಶಿಕ್ಷೆ ಆಗಿಲ್ಲ. ಹಾಗಾಗಿ ನಾನು ಎಲಿಜಿಬಲ್ ಇದ್ದೀನಿ ಸರ್ಕಾರಿ ಹುದ್ದೆಗೆ. ಇನ್ನು ಇದಕ್ಕಿಂತ ಪದ್ಮೋನ್ನತಿನೂ ಹೊಂದಲಿಕ್ಕೆ ನಾನು ಅರ್ಹದೀನಿ.
ಪ್ರಮೋಷನ್.
ಎಸ್.
ಬಸನಗೌಡ್ರ ಮ್ಯಾಗು ಎಂಬತ್ಮೂರು ಪ್ರಕರಣ ಭಾಳ ಅದಾವ.
ಮತ್ತು ಸ್ವತಃ ಹಾಂ ಈ ಈ ನಾನು ತಮ್ಗೆ ಹೇಳಲಿಕ್ಕೆ ನಾನು ಮರ್ತೆ, ಸಾರಿ.
ಅವ್ರ ಮ್ಯಾಗ ಅದಾವ ಸರ್.
ಸನ್ಮಾನ್ಯ ಶಾಸಕರ ಮೇಲೆ ಎಪ್ಪ ಅವರಾಗಿ ಹೇಳಿದ್ದಾರೆ, ನಾನು ಹೇಳ್ತಾ ಇಲ್ಲ ಇದು ಮಾತು, ಮಾಧ್ಯಮದ ಮುಖಾಂತರ ಅವರಾಗಿ ಹೇಳಿದ್ದಾರೆ, ಎಪ್ಪತ್ತಾರು ಕೇಸ್ ನಗರ ಶಾಸಕರ ಮೇಲೆ ಇದೆ ಅಂತ ಹೇಳಿ. ಮತ್ತು ಶಾಸಕರಿಗೆ ಯಾವ ನೈತಿಕತೆ ಇದೆ ಒಬ್ಬ ಕಳ್ಳ ಇನ್ನೊಬ್ಬನಿಗೆ ಕಳ್ಳದ ಅಂತ ಹೇಳಲಿಕ್ಕೆ? ಸ್ವತಃ ಅವರೇ ಕಳ್ಳದಾರ, ಮತ್ತೊಬ್ಬನಿಗೆ ಕಳ್ಳ ಇದ್ದೀ ಅಂತ ಹೇಳಲಿಕ್ಕೆ ಅವ್ರಿಗೆ ಏನು ನೈತಿಕ ಹಕ್ಕಿದೆ ಅಂತ ನನ್ನ ಶಾಸಕರಿಗೆ ನೇರ ಪ್ರಶ್ನೆ.
ಒಂದು ವಿಚಾರದಲ್ಲಿ ಬಸನಗೌಡರು ಕ್ಲೀನ್ ಚಿಟ್ ಕೊಟ್ಟರು.
ಬಸನಗೌಡರು ಶಿಕ್ಷೆ ಆಗಿದ್ದ ಅಪರಾಧಿ ಅದಾರ. ವಿಜಯ ಸಂಕೇಶ್ವರ್ ಕೇಸ್ನಲ್ಲೇ ಅವರಿಗೆ ಆರು ತಿಂಗಳ ಶಿಕ್ಷೆ ಆಗ್ಯದ ಧಾರವಾಡ ಜೆ ಎಮ್ ಸಿ ಕೋರ್ಟ್ನಲ್ಲಿ.
ಆರು ತಿಂಗಳು ಸಜಾ ಆಗೈತೆ ಧಾರವಾಡ ಕೋರ್ಟ್ನ್ಯಾಗ ಸರ್.
ನನಗೆ ಆರು ಸೆಕೆಂಡು ಶಿಕ್ಷೆ ಆಗಿಲ್ಲ. ಅವರು ತನ್ನ ತಾಟ್ ಮೇಲೆ ಏನಂತಾರೆ, ಏನೋ ಬಿದ್ದಿರ್ತದ.
ಈಗ ಬಸನಗೌಡರು ಮ್ಯಾಗ ಇಷ್ಟೆಲ್ಲ ಕೇಸ್ ಇದ್ರು ನೀವು ಸ್ಪೀಕರ್ಗಾಗ್ಲಿ ನ್ಯಾಯಾಲಯಕ್ಕಾಗ್ಲಿ ಈ ತರದ ಮೇಲೆ ಕೇಸ್ ಹಾಕಿ ಅವರು ಈ ತರ ಇದ್ದಾರೆ, ಶಾಸಕ ಶಾಸಕ ಸ್ಥಾನದಿಂದ ಅವ್ರನ್ನ ಇಳಿಸೋ ಪ್ರಯತ್ನ ನೀವು ಏನಾದ್ರು ಮಾಡಿ?
ನನಗೆ ಬಸ
ಎರಡು ಸಲ ಆಗ್ಯದ ಸರ್.
ಕರೆಕ್ಟ್.
ಆದ ಬಳಿಕನೂ ಅವರು ಏನಾಗ್ಯದ್ರ ಜನಸಾಮಾನ್ಯರ ಕೋರ್ಟ್ನೊಳಗೆ ಎಲ್ಲ ಸ್ಟೇ ಅದಾವು.
ಮತ್ತು ನಾವೊಂದು
ಒಂದು ಯಾವುದೇ ತಡೆ ಇದ್ನೊಳಗೆ ಮುಂದುವರ್ಸಕ್ಕೆ ಬರಂಗಿಲ್ಲ ಅದನ್ನು.
ನಾಯಿ ನಮ್ಗೆ ಕಡದ್ರೆ ನಾವು ನಾಯಿ ಕಡಿಬೇಕಾ? Yatnal ಬಸನಗೌಡರು ನನ್ನ ಮೇಲೆ ಹಗೆ ಸಾಧಿಸ್ತಾ ಇದ್ದಾರಂದ್ರೆ ನಾ ಅವ್ರ ಮೇಲೆ ಸಾಧಿಸ್ಬೇಕಾ? Leave it. ಅವ್ರದ್ದು ಗತಿ ಅವರು ಗತ್ ಅಷ್ಟೇ ಅದಂತ ನಾವು ತಿಳ್ಕೊಂಡ್ಬಿಟ್ಟಿವಿ ಅವ್ರಿಗೆ. ಮತ್ತೀಗ ನಾವು ಅವ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಬಿಟ್ಬಿಟ್ಟಿವಿ. ಸುಮ್ಮನೆ ನೀವು ನಮ್ಗೆ ಕೆಣಕಾಗತ್ತೀರಿ. ದಯಮಾಡಿ Yatnal ಬಸನಗೌಡ್ರದ್ದು ಹೆಸರೇ ತೆಗಿಯಾಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ಮುಗಿತಾ? ಧನ್ಯವಾದ.